ಎಲ್ಲರಿಗೂ ನಮಸ್ಕಾರ, ಶುಭಮಸ್ತು ಲೋಕಕ್ಕೆ ಸ್ವಾಗತ. ಏನು ಪಲ್ಯ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ಯಾವ ಪಲ್ಯ ಮಾಡಿದ್ದೀವಿ ಮತ್ತು ನಾಷ್ಟ ಏನು ಮಾಡಿದ್ದೀವಿ ಅಂತ ಹೇಳ್ತಿದ್ದೀನಿ. ಆದರೆ ನಾಷ್ಟಾಕ್ಕೆ ನಾವು ಯಾವ ಹಿಟ್ಟನ್ನು ಬಳಸಿದ್ದೀವಿ, ವಿಶೇಷವಾದ ಹಿಟ್ಟನ್ನು ಬಳಸ್ತೀವಿ ಮಲೆನಾಡದವರು, ಯಾವ ಹಿಟ್ಟನ್ನು ಬಳಸಿದ್ದೀವಿ ಅಂತ ತಿಳ್ಕೊಳ್ಳೋಣ. ಅಷ್ಟು ರುಚಿಯಾಗಿರ್ತವೆ ಈ ತಾಲಿಪಟ್ಟಿಗಳು. ತಾಲಿಪಟ್ಟಿ ಅಂತಲೇ ಕರೆಯೋದು ಉತ್ತರ ಕರ್ನಾಟಕದವರು ಇವನ್ನ. ಬನ್ನಿ, ಅದಕ್ಕಿಂತ ಮೊದಲು ಇವತ್ತು ನಾನು ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡಿದ್ದೀನಿ. ಈ ಪೂಜೆಯಿಂದ ನನಗೆ ಏನು ಫಲ ಸಿಕ್ಕಿದೆ ಅನ್ನೋದು ನಿಮಗೆ ಹೇಳ್ತೀನಿ. ತುಂಬ ಸರಳವಾಗಿರುವ ಈ ಪೂಜೆ ಮಾಡೋದರಿಂದ ನನಗೆ ತುಂಬ ಒಳ್ಳೆಯದೇ. ನಾನು ಅಂದ್ಕೊಂಡಿರಲಿಲ್ಲ ಆ ರೀತಿ ನನಗೆ ಅನುಕೂಲ ಆಗಿದೆ. ನನಗೆ ಹಣಕಾಸಿನ ಸಮಸ್ಯೆ ಇತ್ತು. ಆ ಸಮಸ್ಯೆ ನಾನು ಯಾರಿಗೂ ಕೇಳಲಿಲ್ಲ. ಆದರೆ ಅವರಾಗಲೇ ನನಗೆ ಫೋನ್ ಹಚ್ಚಿ ನನಗೆ ಸಹಾಯ ಮಾಡಿದರು ನನ್ನ ಮಗನ ಫೀಸ್ ಕಟ್ಟುವಾಗ. ಇದು ಯಾವ ರೀತಿ ಆಯಿತು ಅಂದರೆ, ನನ್ನ ಮಗ ಗೊತ್ತಾಗದೇ ಮಂತ್ರಾಲಯಕ್ಕೆ ಹೋಗಿದ್ದ. ಮಂತ್ರಾಲಯದಿಂದ ಒಂದು ಫೋಟೋ ತಂದಿರೋ ವಿಶೇಷನೇ ನನಗೆ ಅನುಕೂಲ ಆಗಿರುವುದು. ಆದರೆ ನಾನು ಇಲ್ಲಿ ಫೋಟೋ ಇಟ್ಟಿರುವುದು ಪ್ರಸಾದ ರೂಪದಲ್ಲಿ ಬಂದಿತ್ತು, ಬೇರೆದವ್ರು ಕೊಟ್ಟಿದ್ದರು. ಕಾಮಧೇನು ಇರುವಂಥ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಬೇಕಂತ ಹೇಳಿದರು ಏಳನೇ ಏಳು ವಾರ. ಅದರಲ್ಲಿ ಆರನೇ ವಾರ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಮೊದಲನೇ ವಾರ ಮಾಡಿದಾಗ ನನಗೆ ಫಲ ಸಿಕ್ಬಿಡ್ತು. ಇವಾಗ ಅದ್ರ ಜೊತೆಗೆ ನಾನು ಇನ್ನೊಂದು ಫೋಟೋನ ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಫೋಟೋ ನನ್ನ ಮಗ ರಾ ಮಂತ್ರಾಲಯಕ್ಕೆ ಹೋದಾಗ ತಂದಿರೋದು. ಆದರೆ ಕಾಮಧೇನು ಇರುವಂಥ ಫೋಟೋನೇ ಪೂಜೆ ಮಾಡಬೇಕು ಅಂತ ಹೇಳಿದರು. ಹೀಗಾಗಿ ಕಾಮಧೇನು ಇರುವಂಥನೇ ಫೋಟೋನ ನಾನು ಸಣ್ಣದಾಗಿದ್ದರೂ ಪರವಾಗಿಲ್ಲ ಅಂತ ಪೂಜೆ ಮಾಡಿದ್ದೀನಿ. ಬಾಳೆಹಣ್ಣು ನೈವೇದ್ಯ ಮಾಡಿದ್ದೀನಿ. ಯಾವುದಾದ್ರೂ ನೈವೇದ್ಯ ಮಾಡ್ಬೋದು ರಾಘವೇಂದ್ರ ಸ್ವಾಮಿಯವರಿಗೆ. ನಾನಿವತ್ತು ಬೆಳಿಗ್ಗೆ ಗೇಟ್ ಹೊರಗಡೆ ಈ ರಂಗೋಲಿ ಹಾಕಿದ್ದೀನಿ. ಅದರ ನಂತರ ಹೊಸ್ತಿಲ ಹತ್ರ ಈ ಸುಮ್ ತುಂಬ ಸಣ್ಣದಾಗಿರುವಂತಹ ರಂಗೋಲಿನ ಹಾಕ್ತೀನಿ. ಯಾಕೆ ಸಣ್ಣ ರಂಗೋಲಿ ಹಾಕ್ತೀನಿ ಅಂದರೆ ನಮ್ಮ ಹೊಸ್ತಿಲು ತುಂಬ ದೊಡ್ಡದಿದೆ, ದಾಟ್ಕೊಂಡ್ಬರುವಾಗ ತುಳಿತೀವಿ ಅನ್ನೋ ಉದ್ದೇಶಕ್ಕೆ ನಾನು ಸಣ್ಣ ರಂಗೋಲಿ ಹಾಕಿರ್ತೀನಿ. ಇದೇ ನೋಡಿ ಇವತ್ತು ನಮ್ಮದು ದೇವರ ಮನೆ ಪೂಜೆ ಮಾಡಿರೋದು ವಿಶೇಷವಾಗಿರೋದು. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಸಹಾಯ ಮಾಡಲಿ, ಅನುಕೂಲ ಮಾಡಲಿ, ಅವನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ನಾನು. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ ಅನ್ನೋ ಮಂತ್ರನೇ ನಾನು ಜಪಿಸೋದು. ನಂತರ ಇಲ್ಲಿ ನಾನು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ತಾಲಿಪಟ್ಟಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾ ಈ ತಾಲಿಪಟ್ಟಿಗೆ ಹಾಕ್ತಾ ಇರೋ ಹಿಟ್ಟು ಯಾವುದು ಅಂತಂದರೆ ಉದ್ದಿನ ಹಿಟ್ಟು. ಈ ಉದ್ದಿನ ಹಿಟ್ಟಿನ ವಿಶೇಷತೆ ಏನು ಅಂತಂದರೆ ತುಂಬ ರುಚಿಯಾಗಿರ್ತವೆ ಈ ತಾಲಿಪಟ್ಟಿಗಳು, ಮತ್ತು ಇದರಿಂದ ಶಕ್ತಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಮಲೆನಾಡದವರು ತಾಲಿಪಟ್ಟಿ ಹಿಟ್ಟಿಗೆ ಉದ್ದಿನ ಹಿಟ್ಟನ್ನೇ ಬಳಸೋದು. ಈ ಹಿಟ್ಟಿಗೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಇಷ್ಟೆಲ್ಲ ಇಷ್ಟೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ಮೆದುವಾಗಿ ಕಲಿಸ್ಕೋಬೇಕು. ಏಕೆಂದರೆ ಅದು ಹಿಟ್ಟು ನೆನೆದ್ಬಿಟ್ಟು ಸ್ವಲ್ಪ ಗಟ್ಟಿಯಾಗತ್ತೆ. ಉದ್ದಿನ ಬೇಳೆ ಯಾವ ರೀತಿ ಉಬ್ಕೊಳ್ಳುತ್ತೆನೋ ಅದೇ ರೀತಿ ಇದು ಉಬ್ಕೊಳ್ಳುತ್ತೆ. ಹೀಗಾಗಿ ಅದನ್ನ ಒಂದು ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಒಂದು ಅರ್ಧ ಗಂಟೆವರೆಗೂ ಹಾಗೆ ಬಿಡಬೇಕು.
ನಂತರ ನೀನು ನಾನಿಲ್ಲಿ ಕಟ್ಟಿಗೆ ಒಲೆ ಮೇಲೆ ಇಲ್ಲಿ ಕಾಳುಗಳನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಅದನ್ನು ತೆಗೆದುಬಿಟ್ಟು ಇವಾಗ ಅದೇ ಒಲೆ ಮೇಲೆ ತಾಲಿಪಟ್ಟಿ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಕಾಟನ್ ಬಟ್ಟೆ ಮೇಲೇ ತಾಲಿಪಟ್ಟಿ ಬಡಿಯೋದು ಬಡಿಯೋದು ಅಂತಾರೆ, ಒಬ್ಬ ಕೆಲವು ಮಂದಿ ತಿಕ್ಕೋದು ಅಂತಾರೆ, ನಾವು ಬಡಿತೀವಿ ಅಂತ ಹೇಳ್ತೀವಿ. ಸ್ವಲ್ಪ ಮಿದುವಾಗಿರೋ ಹಿಟ್ಟನ್ನು ಸ್ವಲ್ಪನ ತೆಗೆದುಕೊಂಡು ಕಾಟನ್ ಬಟ್ಟೆ ಮೇಲೆ ತಟ್ಕೋಬೇಕು. ಕಾಟನ್ ಬಟ್ಟೆ ಏಕಂತಂದರೆ ತವೆ ಮೇಲೆ ಹಾಕಿದರೆ ಅದು ಹಿಡ್ಕೊಳ್ಳೋದಿಲ್ಲ. ಹೀಗಾಗಿ ಕಾಟನ್ ಬಟ್ಟೆ ಬಳಸೋದು ತುಂಬ ಒಳ್ಳೆಯದು. ಅಂಗೈಯಿಂದ ತಟ್ಟಿದ ನಂತರ ತಾಲಿಪಟ್ಟಿಗಳನ್ನ ಸ್ವಲ್ಪ ದೊಡ್ಡದಾಗಿ ತಟ್ಕೋಬೇಕು. ತೆಳುವಾದರೆ ತುಂಬ ರುಚಿಯಾಗಿರುತ್ತೆ. ನಂತರ ನಡುವೆ ಒಂದು ಸ್ವಲ್ಪ ಹೋಲ್ ಮಾಡ್ಕೋಬೇಕು. ಏಕೆ ಹೋಲ್ ಮಾಡ್ಕೋಬೇಕಂದ್ರೆ ನಡುವಿನ ಭಾಗ ಬೇಯಬೇಕು ಅನ್ನೋ ಉದ್ದೇಶಕ್ಕೆ ಇದು ಮಾಡಬೇಕು. ಸ್ವಲ್ಪ ಇಲ್ಲ ಸ್ವಲ್ಪ ಏನು ತವೆ ಮೇಲೆ ಎಣ್ಣೆ ಹಾಕಿಬಿಟ್ಟು ಇವಾಗ ಬೇಯಿಸಲಿಕ್ಕೆ ತಾಲಿಪಟ್ಟಿ ಹಾಕಿದ್ದೀನಿ. ಇದನ್ನು ಸರಿಯಾಗಿ ಎರಡೂ ಕಡೆ ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ಸೈಡಲ್ಲಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದೊಂದು ಸರಿ ಏಳೋಕ್ಕೆ ಕಷ್ಟ ಆಗ್ಬೋದು, ಅದಕ್ಕೆ ಹೀಗಾಗಿ ಸ್ವಲ್ಪ ಎಣ್ಣೆ ಹಾಕಿದರೆ ಸರಿಯಾಗಿ ಏಳ್ತವೆ ಮತ್ತು ರುಚಿನೂ ಆಗಿರ್ತವೆ. ನೋಡಿ, ಇವಾಗ ತಾಲಿಪಟ್ಟಿ ರೆಡಿಯಾಗಿದೆ. ಇದ್ರ ಜೊತೆ ಮೊಸರು ಮತ್ತು ಉಳ್ಳಾಗಡ್ಡಿ ಪಲ್ಯ ಅಂತ ಹೇಳ್ತೀವಿ, ಅದನ್ನು ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಅದ್ರ ಜೊತೆ ಇನ್ನೂ ಎರಡು ತಾಲಿಪಟ್ಟಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಕಾಲೇಜ್ಗೆ ಹೋಗೋ ಟೈಮ್ ಆಗಿದೆ ಮತ್ತು ನಮ್ಮ ಮನೆಯವರಿಗೂ ಹೊಟ್ಟೆ ಹಸಿವಾಗಿದೆ ಅಂತ ಹೇಳಿದರು. ಹೀಗಾಗಿ ಒಮ್ಮೆಲೆ ಮಾಡಿ ತೆಗಿತಾ ಇದ್ದೀನಿ ತಾಲಿಪಟ್ಟಿಗಳನ್ನ. ಒಂದು ಸಾರಿ ಈ ಮಲೆನಾಡ್ದವ್ರು ಮಾಡುವ ತಾಲಿಪಟ್ಟಿನ ಮಾಡಿ ನೋಡಿ, ನಿಮಗೂ ಗೊತ್ತಾಗತ್ತೆ ಎಷ್ಟು ರುಚಿಯಾಗಿರುತ್ತೆ ಅಂತ. ಇದ್ರ ನಂತರ ನಾನು ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಮ್ಮ ಅತ್ತೆ ಜೊತೆ ನಾನು ನಾಷ್ಟ ಮಾಡ್ತಾಯಿದ್ದೀನಿ. ಬನ್ನಿ ನಾವು ಟಿಫಿನ್ ಮಾಡೋಣ. ಇವಾಗ ತಾಲಿಪಟ್ಟಿ ಎಷ್ಟು ರುಚಿಯಾಗಿದೆ ಅಂತ ನೀವು ಮಾಡ್ಕೊಂಡು ತಿಂದು ನೋಡಿ. ನಂತರ ಮಧ್ಯಾಹ್ನದ ಟೈಮಲ್ಲಿ ನಾನು ಕ್ಯಾಬೇಜನ್ನು ಹುರ್ಕೊಳ್ತಾ ಇದ್ದೀನಿ. ಕ್ಯಾಬೇಜನ್ನು ಬೆಳಿಗ್ಗೆ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ತಾಲಿಪಟ್ಟಿ ಮಾಡಿದ ನಂತರ ಅದೇ ತೆವಿಯಲ್ಲಿ ಕಾದಿರುತ್ತಲ್ಲ, ಅದ್ರ ಮೇಲೇ ಹುರ್ಕೊಳ್ತಾ ಇದ್ದೀನಿ. ನಂತರ ಒಗ್ಗರಣೆ ಹಾಕಿಬಿಟ್ಟು ಕ್ಯಾಬೇಜ್ ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ನೀರನ್ನು ಬಳಸೋದಿಲ್ಲ ನಾವು ಕ್ಯಾಬೇಜ್ ಪಲ್ಯಗೆ, ಯಾಕಂದರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ನೀರು ಹಾಕೋದಿಲ್ಲ, ಹಾಗೆ ಡ್ರೈ ಮಾಡ್ತೀವಿ ಕ್ಯಾಬೇಜ್ ಪಲ್ಯನ. ಉಪ್ಪು ಮತ್ತು ಅರಿಶಿನ, ಸ್ವಲ್ಪ ಸಾಂಬಾರು ಪೌಡ್ರ್ ಅಥವಾ ಗರಂ ಮಸಾಲ ಯಾವುದಾದ್ರೂ ಹಾಕ್ಬೋದು. ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಇವಾಗ ಕೆಳಗಡೆ ತೊಗೊಳ್ತಾ ಇದ್ದೀನಿ. ಇದನ್ನು ತಕ್ಕೊಂಡ್ಬಿಟ್ಟು ಇದೇ ಬಾಳಿಗೆಯಲ್ಲಿ ನಾನು ಅಲಸಂದಿ ಕಾಳನ್ನು ಕುದಿಸಿದ್ದೀನಿ. ನಮ್ಮ ಮನೆಯಲ್ಲಿ ಪ್ರತಿದಿನ ಎರಡು ಥರದ ಕಾಯಿ ಪಲ್ಯ ಬೇಕೇ ಬೇಕು. ಅಂದರೆ ಎರಡು ಥರದ ಪಲ್ಯ, ಒಂದು ಕ್ಯಾಬೇಜ್ ಪಲ್ಯ ಆಯಿತು, ಒಂದು ಅಲಸಂದಿ ಕಾಳು ಪಲ್ಯ. ಇದಕ್ಕೂ ಎಣ್ಣೆ ಕಾಯಿಸ್ಬಿಟ್ಟು ಇದಕ್ಕೆ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕಿಬಿಟ್ಟು ಕುದಿಸಿರುವಂಥ ಕಾಳುಗಳನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಎಲ್ಲರೂ ಹಾಕೋ ಹಾಗೆ ಉಪ್ಪು, ಅರಿಶಿನ, ನಾನು ಒಣ ಖಾರ ಪುಡಿ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಒಣ ಖಾರನೂ ಹಾಕ್ಬೋದು. ಹಾಕಿಬಿಟ್ಟು ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನಂತರ ಗುರುಳ್ ಪುಡಿನೂ ಸ ಸೇರಿಸ್ಬೇಕು ಈ ಪಲ್ಯಗೆ. ಗುರುಳ್ ಪುಡಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಇದು ಪಲ್ಯ. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೇರೆ ಪಾತ್ರೆನ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ಇದು ಬಾಳಿಗೆ ಎಲ್ಲ ಕಪ್ಪಾಗಿರುತ್ತೆ ಒಲೆ ಮೇಲೆ ಇಟ್ಬಿಟ್ಟು. ಕೆಲವೊಂದು ಪಾತ್ರೆಗಳನ್ನ ನಾನು ಒಲೆ ಮೇಲೆ ಇಡೋದಕ್ಕಂತಲೇ ಇಟ್ಕೊಂಡಿದ್ದೀನಿ. ಅವುಗಳನ್ನೇ ಬಳಸಿ ಆಮೇಲೆ ಅವನ್ನೇ ತೊಳ್ಕೊಂಡಿಟ್ಬಿಟ್ಟು ಅವನ್ನೇ ಬಳಸ್ತೀವಿ. ಏಕೆಂದರೆ ತಿಕ್ಕಲಿಕ್ಕೂ ತೊಳಿಲಿಕ್ಕೂ ಸಹಾಯ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ನೋಡಿ ಎರಡು ಥರದ ಪಲ್ಯಗಳನ್ನ ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ.
ಬನ್ನಿ ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಗೆ. ನಂತರ ನಮ್ಮ ಮನೆ ಅಕ್ಕಿ ಅಂದರೆ ಭತ್ತದಲ್ಲಿ ಬಿತ್ತಿರುವಂಥ ಅಕ್ಕಿಯಿಂದನೇ ಅನ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಗಂಜಿ ಬರುತ್ತೆ, ಹೀಗಾಗಿ ಗಂಜಿ ತಕ್ಕೊಳ್ಳೇಬೇಕು, ಇಲ್ಲಾಂದರೆ ಅನ್ನ ರುಚಿ ಅನಿಸೋದಿಲ್ಲ. ಇವಾಗ ಅನ್ನ ಆಗಿದೆ. ಗಂಜಿ ತೆಗೆದುಬಿಟ್ಟು ಒಂದೆರಡು ನಿಮಿಷ ಮತ್ತೆ ಒಲೆ ಮೇಲೆ ಉರಿ ಇರಬಾರ್ದು, ಹಾಗೇ ಇರಬೇಕು. ಒಲೆ ಮೇಲೆ ಇಟ್ಬಿಟ್ಟು ತ ಇಳ್ಕೋಬೇಕು. ಅನ್ನ ರೆಡಿಯಾಗಿದೆ. ರಾಘವೇಂದ್ರ ಸ್ವಾಮಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಷ್ಟಕ್ಕೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.